ಈಗ ಧಾರ್ಮಿಕ ಆಚಾರ ವಿಚಾರಗಳು ಆಯಾ ಸಮುದಾಯಗಳಿಗೆ ಮುಕ್ತವಾಗಿ ಇರ್ತಕ್ಕಂಥ ಒಂದು ಆಚರಣೆಗಳು. ಅದರಲ್ಲಿ ಕಿಡಿಗೇಡಿಗಳು, ಜವಾಬ್ದಾರಿ ಇಲ್ಲದಿರೋರು, ನಮ್ಮ ಸಂವಿಧಾನದ ಪೀಠಿಕೆ ಓದ್ತೀವಲ್ಲ, ಅದಕ್ಕೆ ಪೀಠಿಕೆ ಓದಿಸೋಕ್ಕೆ ಶುರು ಮಾಡಿರೋದು ನಾವು. ಯಾವ ಥರ ನಾವು ನಡ್ಕೋಬೇಕು ಅನ್ನೋ ಪರಿಜ್ಞಾನ ಇಲ್ಲ. ಮತ್ತು ಸಾರ್ವಜನಿಕ ಜೀವನದಲ್ಲಿ ಇರ್ತಕ್ಕಂಥ ನಾವುಗಳು ಧರ್ಮ ರಾಜಕೀಯ ವಿಷಯ ಅಲ್ಲ, ಅದರ ಧರ್ಮದ ಒಳಗಡೆ ರಾಜಕೀಯ ತಗೊಂಡೋಗಿ ಪ್ರತಿಯೊಂದಕ್ಕೂ ರಾಜಕೀಯ ಮಾಡಿಕೊಂಡು ಈ ಜನರ ಜೀವನದಲ್ಲಿ ಚೆಲ್ಲಾಟ ಆಡೋದು ಸರಿಯಲ್ಲ. ಸಾರ್ವಜನಿಕ ವ್ಯಕ್ತಿಗಳು ಮತ್ತು ಸಂಘಟನೆಗಳು ಸಾಮಾಜಿಕ ಜವಾಬ್ದಾರಿಯಿಂದ ನಾವು ಕೆಲಸ ಮಾಡಬೇಕು. ಅದನ್ನು ಬಿಟ್ಬಿಟ್ಟು ಕೋಮು ಭಾವನೆಗಳನ್ನು ಕೆರಳಿಸೋದು, ಉದ್ರೇಕಕಾರಿ ಭಾಷಣ ಮಾಡೋದು, ಭಾವನಾತ್ಮಕ ಸೂಕ್ಷ್ಮ ವಿಷಯಗಳನ್ನು ಪ್ರಚೋದನೆ ಮಾಡೋದು, ಇದು ಸರಿಯಾದ ಕ್ರಮ ಅಲ್ಲ. ಇದನ್ನು ಪದೇ ಪದೇ ಮತೀಯ ಶಕ್ತಿಗಳು, religious extremist activities and organisations, ಅದು ಯಾವುದೇ ಧರ್ಮ ಇರಲಿ ಅದನ್ನು ಖಂಡಿಸಬೇಕು. ಅದು ಯಾವ ಧರ್ಮಕ್ಕೆ ಸೇರಲಿ, ರಿಲಿಜಿಯಸ್ ಎಕ್ಸ್ಟ್ರೀಮಿಸಮ್, ಕೋಮು ಪ್ರಚೋದನೆ ಪ್ರವೃತ್ತಿ ಯಾವುದೇ ಧರ್ಮ ಮಾಡಿದ್ರೂ ಖಂಡನೀಯ. ಇದಕ್ಕೆ ಜನರು ಹೋಗಬಾರ್ದು, ಅಂಥವ್ರ ಮಾತಿಗೆ ಮಾನ್ಯತೆಯೂ ಮಾಡಬಾರ್ದು. ಹೀಗಾಗಿ ಈ ಒಂದು ಧಾರ್ಮಿಕ ಆಚರಣೆಯೇ ಒಂದು ರಾಜಕೀಯ ವಿಷಯ ತಗೊಂಡು ಗೊಂದಲ ಉಂಟು ಮಾಡಿದ್ರೆ ಇದು ಸರಿಯಾದ ಕ್ರಮ ಅಲ್ಲ. ಸಾರ್ವಜನಿಕ ಜೀವನದಲ್ಲಿರ್ತಕ್ಕಂಥ ವ್ಯಕ್ತಿಗಳು ತಮ್ಮ ಮಾತನ್ನು ಅಳೆದು ತೂಗಿ ಮಾತಾಡಬೇಕು. They should weigh and measure before talking.
But sir, ಈಗ ಒಂದು ಧಾರ್ಮಿಕ ಆಚರಣೆಯ ಮೆರವಣಿಗೆ ಮೇಲೆ ಕಲ್ಲೆಸಿತಾರೆ ಅಂದ್ರೆ ಅದನ್ನ ಸರ್ಕಾರ ಸಹಿಸಬೇಕಾ,
ಉಗುಳ್ತಾರೆ ಅಂದ್ರೆ.
It is highly condemnable.
ಸಹಿಸಬಹುದು?
ಯಾರೇ ಮಾಡಿದರೂ ಅದು ಖಂಡನೀಯ, ಅದು ಶಿಕ್ಷೆಗೆ ಅರ್ಹರವರು. Law will not keep quiet. ಅದಕ್ಕೆ ಬೆಂಕಿ ಸುರಿಯಕ್ಕೆ ಪ್ರಯತ್ನ ಮಾಡಬಾರ್ದು ಬೇರೆಯವ್ರು ಹೋಗಿ. ಯಾರ್ಯಾರು ಮಾಡಿದ್ದಾರೆ, government will handle with iron hand. ಅವ್ರು ಯಾರೇ ಇರಲಿ, ಅದಕ್ಕೆ ಇಲ್ಲಿಂದ ಅಲ್ಲಿ ಹೋಗೋದು, ಅಲ್ಲಿಂದ ಇಲ್ಲಿ ಪ್ರಚೋದನೆ ಮಾಡೋದು, ಇದು ಅದಕ್ಕಿಂತ ಹೆಚ್ಚು ಅಪಾಯಕಾರಿ ಅಲ್ವಾ? ಅದನ್ನು ಖಂಡಿಸ್ತೀವಿ, ಅದು ಯಾರೇ ಮಾಡಿರಲಿ.
ಇದು Asianet news network ಪ್ರಸ್ತುತಿ.